ಕುಡಿಯುವ ನೀರಿನ ಹೆಸರಿನಲ್ಲಿ ಕೋಟಿ ಕೋಟಿ ಲೂಟಿ, ಜಲಜೀವನ್ ಮಿಷನ್ ಯೋಜನೆಯಲ್ಲಿ ಭಾರೀ ಗೋಲ್ಮಾಲ್. ಹೌದು ವೀಕ್ಷಕರೇ, ಗದಗ ಜಿಲ್ಲೆ ಶಿರಹಟ್ಟಿ ತಾಲೂಕಿನ ಛಬ್ಬಿ ಗ್ರಾಮದಲ್ಲಿ ಗೋಲ್ಮಾಲ್ ಆಗಿದೆ. ಲೂಟಿಗಾರರನ್ನು ಅವರ ಮಾಡಿದಂತಹ ಕೆಲಸವನ್ನು ನಿಮ್ಮ ಮುಂದೆ ಬಿಚ್ಚಿ ಇಂಚಿಂಚು ಮಾಹಿತಿ ಬಿಚ್ಚಿಡ್ತಿದೆ ನಿಮ್ಮ ವಿಜಯ ವಾಯ್ಸ್ ನ್ಯೂಸ್. ಶುದ್ಧ ಕುಡಿಯುವ ನೀರಿನ ನೆಪದಲ್ಲಿ ಯಾರ ಜೇಬು ಸೇರುತ್ತಿದೆ ಹಣ? ಈ ಸಂದರ್ಭದಲ್ಲಿ ಶಿರಹಟ್ಟಿ ತಾಲೂಕಿನ ಶಾಸಕರಾದ ಈ ಅವೈಜ್ಞಾನಿಕ ಯೋಜನೆಗೆ ಶಾಸಕರಿಂದಲೇ ಗುದ್ದಲಿ ಪೂಜೆ ಗುದ್ದಲಿ ಪೂಜೆ ಮಾಡಿದ ಶಾಸಕ. ಹೌದು ವೀಕ್ಷಕರೇ, ಈ ಗೋಲ್ಮಾಲ್ನಲ್ಲಿ ಕೋಟಿ ಕೋಟಿ ಲೂಟಿ ಹೊಡೆಯುತ್ತಿರೋದಾದ್ರೂ ಯಾರು? ಸಾರ್ವಜನಿಕರ ದುಡ್ಡು ಯಾರ್ಯಾರು ಒಯ್ದರು? ಹಾಗಾದ್ರೆ ಇದರಲ್ಲಿ ಗದಗ ಜಿಲ್ಲೆಯ ಶಿರಹಟ್ಟಿ ತಾಲೂಕಿನಲ್ಲಿ ಛಬ್ಬಿ ಗ್ರಾಮದಲ್ಲಿರುವ ಭಾರೀ ಗೋಲ್ಮಾಲ್ ಆಗಿದೆ. ಈ ಯೋಜನೆಯನ್ನು ಸೂಕ್ತವಾಗಿ ನಿರ್ವಹಿಸದ ಅಧಿಕಾರಿಗಳು ಕೋಟಿ ಕೋಟಿ ಹಣ ಖರ್ಚು ಮಾಡಿದ್ರೂ ಸಿಗದ ಕುಡಿಯುವ ನೀರು ಗ್ರಾಮದ ಜನರಿಗೆ ಯಾವಾಗ ಸಿಗೋದು? ಹಾಗಾದ್ರೆ ಗದಗ ಜಿಲ್ಲೆಯ ಶಿರಹಟ್ಟಿ ತಾಲೂಕಿನ ಛಬ್ಬಿ ಗ್ರಾಮದ ಜೇಜೆಎಮ್ ಕರ್ಮಕಾಂಡ ಇದು ಬರೀ ಸ್ಯಾಂಪಲ್. ಇನ್ನು ಮುಂದೆ ಇದೇ ಅಧಿಕಾರಿಗಳು ಇಲ್ಲಿ ಇದ್ದಂತಹ ಗುತ್ತಿಗೆದಾರರು ಕರ್ಮಕಾಂಡ ಬಟಾ ಬಯಲು ಮಾಡುತ್ತೀವಿ ಅತಿ ಶೀಘ್ರದಲ್ಲಿ. ವರದಿ Sanjeev Potraj, Vijay Voice Kannada channel, Gadag.